ನಮಸ್ಕಾರ ಸ್ನೇಹಿತರೆ, ಇದು ಹೊಸ ಭಾರತದ ಕಥೆ. ನಾವು ಸ್ಟಾರ್ಟ್ಅಪ್ ರಾಷ್ಟ್ರ, ನಾವು ಬಾಹ್ಯಾಕಾಶ ಶಕ್ತಿ, ನಾವು ಗ್ಲೋಬಲ್ ಸೌತ್ನ ಧ್ವನಿ. ವಾಷಿಂಗ್ಟನ್ನ ಜೊತೆ ಮಾತುಕತೆ ನಡೆಸುವ ದೇಶ ನಾವು. ಮಾಸ್ಕೋ ಜೊತೆ ವ್ಯಾಪಾರ ಮಾಡುವವರು ನಾವು. ಚೀನಾ ಜೊತೆ ಸ್ಪರ್ಧೆ ಮಾಡುವವರು ನಾವು. ಟೋಕಿಯೋ ಜೊತೆ ಕಟ್ಟುವವರು ನಾವು. ಮತ್ತು ಮಧ್ಯಪ್ರಾಚ್ಯಕ್ಕೆ ಮಾವಿನ ಹಣ್ಣು ಕಳುಹಿಸಲು ಸಮಯ ಕೊಡುವವರು ಕೂಡ ನಾವು. ಹೊಸ ಭಾರತ ಕುರ್ಚಿ ಕೇಳುವುದಿಲ್ಲ. ನಾವು ಆ ಮೇಜನ್ನೇ ನಿರ್ಮಿಸುತ್ತೇವೆ ಮತ್ತು ಜಗತ್ತಿಗೆ ಹೇಳುತ್ತಿದ್ದೇವೆ, ಬನ್ನಿ ಸೇರಿ. ಇದು ಕೇವಲ ಮಾತು ಅಲ್ಲ, ಇದು ನಿಜವಾದ ಸತ್ಯ. ಕಳೆದ ತ್ರೈಮಾಸಿಕದಲ್ಲಿ ನಮ್ಮ GDP ಬೆಳವಣಿಗೆ 7.8ರಷ್ಟು ಇತ್ತು. ಅಮೆರಿಕ ರಿಸೆಷನ್ ಕಡೆಗೆ ಸಾಗುತ್ತಿರುವಾಗ, ಯುರೋಪ್ ಮಂದಗತಿಯಲ್ಲಿರುವಾಗ, ಚೀನಾ ತನ್ನ ಸಾಲದ ಭಾರದಲ್ಲಿ ಕುಸಿಯುತ್ತಿರುವಾಗ ಭಾರತ ಓಡುತ್ತಿದೆ. ಕಳೆದ ತಿಂಗಳು UPI 20 billion ಟ್ರಾನ್ಸಾಕ್ಷನ್ಗಳನ್ನು ದಾಟಿತು. ಒಟ್ಟು ಮೌಲ್ಯ 24 ಲಕ್ಷ ಕೋಟಿಗಿಂತ ಹೆಚ್ಚು. ಇದು ವಿಶ್ವದ ದಾಖಲೆ. ಇಂದು ಭಾರತ ಜಗತ್ತಿನ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆ. 2027ರೊಳಗೆ ನಾವು ಮೂರನೇ ಸ್ಥಾನಕ್ಕೇರಲಿದ್ದೇವೆ. ಅಮೆರಿಕ ಮತ್ತು ಚೀನಾ ನಂತರ ಜರ್ಮನಿ ಮತ್ತು ಜಪಾನ್ಗಿಂತ ಮುಂದೆ. ಆದರೆ ನಮ್ಮ ಕತೆ ಕೇವಲ ಅಳತೆಯ ಬಗ್ಗೆ ಅಲ್ಲ, ಅದು ವೇಗ, ವ್ಯಾಪ್ತಿ ಮತ್ತು ಪ್ರಮಾಣದ ಬಗ್ಗೆ. ನಮ್ಮ ಡಿಜಿಟಲ್ ಆರ್ಥಿಕತೆ ಸ್ಫೋಟಿಸುತ್ತಿದೆ. ನಮ್ಮ ಬಾಹ್ಯಾಕಾಶ ಮಿಷನ್ ಚಂದ್ರನ ದಕ್ಷಿಣ ಧ್ರುವದ ಬಳಿ ಭೂಮಿಗೆ ಇಳಿಯುತ್ತಿದೆ. ನಮ್ಮ ಸ್ಟಾರ್ಟ್ಅಪ್ಗಳು ಬಿಲಿಯನ್ಗಳಲ್ಲಿ ಮೌಲ್ಯ ಪಡೆದಿವೆ. ನಾವು 100ಕ್ಕಿಂತ ಹೆಚ್ಚು ಯುನಿಕಾರ್ನ್ ಕಂಪನಿಗಳನ್ನು ಹೊಂದಿದ್ದೇವೆ. ನಮ್ಮ ವಲಸೆ ಭಾರತೀಯರು ಕಳೆದ ವರ್ಷ $135 ಬಿಲಿಯನ್ ರೆಮಿಟೆನ್ಸ್ ಕಳುಹಿಸಿದ್ದಾರೆ, ಜಗತ್ತಿನಲ್ಲಿ ಅತಿ ಹೆಚ್ಚು. ಒಮ್ಮೆ ಬಾಸ್ಕೆಟ್ ಕೇಸ್ ಎಂದು ಕರೆಯಲ್ಪಟ್ಟ ದೇಶ ಇಂದು ಜಾಗತಿಕ ಆರ್ಥಿಕತೆಯ ಬ್ರೈಟ್ ಸ್ಪಾಟ್ ಆಗಿದೆ. ಹಾಗಾದರೆ ಹೊಸ ಭಾರತವನ್ನು ಚಲಿಸುತ್ತಿರುವುದು ಏನು? ನಾವು ಹೇಳುವ ಈ 5Dಗಳು: demography, democracy, diversity, digital power, diaspora. Demography, ಜನಸಂಖ್ಯೆ. ನಮ್ಮ ಜನರಲ್ಲಿ ಅರ್ಧ ಮಂದಿ 30ರೊಳಗಿನವರು. ಅವರು ಆಸೆಪಟ್ಟು ಕಟ್ಟಿಕೊಂಡಿದ್ದಾರೆ, ಉದ್ಯಮಿಗಳಾಗಿದ್ದಾರೆ ಮತ್ತು ವಿಶ್ವದಲ್ಲಿ ಗುರುತು ಮಾಡಲು ಬಯಸುತ್ತಾರೆ. ಡೆಮೋಗ್ರಫಿ, ಪ್ರಜಾಪ್ರಭುತ್ವ. ಜಗತ್ತು ಒಡೆಯರ ಆಡಳಿತದತ್ತ ತಿರುಗುತ್ತಿರುವಾಗ ಭಾರತ ಪ್ರಜಾಪ್ರಭುತ್ವದ ಮಾದರಿಯಾಗಿಯೇ ಉಳಿದಿದೆ. ನಾವು ವಾದಿಸುತ್ತೇವೆ, ಮತ ಹಾಕುತ್ತೇವೆ ಮತ್ತು ಶಾಂತಿಯುತವಾಗಿ ಮುಂದುವರಿಯುತ್ತೇವೆ. ಡೈವರ್ಸಿಟಿ, ವೈವಿಧ್ಯತೆ. 22 ಅಧಿಕೃತ ಭಾಷೆಗಳು, ನೂರಾರು ಉಪಭಾಷೆಗಳು, ಪ್ರತಿಯೊಂದು ಧರ್ಮ ಭಾರತ ಒಂದು ದೊಡ್ಡ ದಾಳಿಯಂತೆ, ಪ್ರತಿಯೊಂದು ವಾಂತಿ ತನ್ನ ರುಚಿಯನ್ನು ಉಳಿಸಿಕೊಂಡಿದೆ. ಡಿಜಿಟಲ್ ಪವರ್, ಡಿಜಿಟಲ್ ಶಕ್ತಿ. ಆಧಾರ್ನಿಂದ UPIವರೆಗೆ ನಾವು ತಂತ್ರಜ್ಞಾನವನ್ನು ಎಲ್ಲರಿಗೂ ತಲುಪಿಸುತ್ತಿದ್ದೇವೆ. ಡಯಾಸ್ಪೊರಾ, ವಲಸೆ ಭಾರತೀಯರು, 35 ಮಿಲಿಯನ್ ಭಾರತೀಯರು ವಿಶ್ವದಾದ್ಯಂತ. ಅವರು ತಮ್ಮ ಅತ್ಯುತ್ತಮ ಬ್ರಾಂಡ್ ರಾಯಭಾರಿಗಳು. ಈ 5Dಗಳನ್ನು ಸೇರಿದರೆ ನಿಮಗೆ ಸಿಗುವುದು ಕೇವಲ ಒಂದು ಪ್ರಾದೇಶಿಕ ಆಟಗಾರವಲ್ಲ, ಒಂದು ಜಾಗತಿಕ ಶಕ್ತಿ. ಆದರೆ ನಾವು ಪ್ರಪಂಚದಿಂದ ದೂರ ಇರಲು ಸಾಧ್ಯವಿಲ್ಲ. ಜಗತ್ತು ವೇಗವಾಗಿ ಬದಲಾಗುತ್ತಿದೆ. ಅಮೆರಿಕಾದ ಏಕಾಧಿಕಾರ ಮುಗಿದಿದೆ. ಚೀನಾದ ಏರಿಕೆ ತೊಂದರೆಗೊಳಗಾಗಿದೆ. ಯುರೋಪ್ ಅರ್ಥ ಕಳೆದುಕೊಂಡಿದೆ. ರಷ್ಯಾ ಆಕ್ರಮಣಶೀಲವಾಗಿದೆ. ಆಫ್ರಿಕಾ ಗಮನ ಬೇಡುತ್ತಿದೆ. ಲ್ಯಾಟಿನ್ ಅಮೆರಿಕಾ ಹೊಸ ಜೊತೆಯವರನ್ನು ಹುಡುಕುತ್ತಿದೆ. ದ್ವಿತೀಯ ವಿಶ್ವಯುದ್ಧದ ನಂತರ ರಚಿಸಲಾದ ಸಂಸ್ಥೆಗಳು ಹಳೆಯದಾಗಿವೆ. UNSC ಇಂದಿನ ವಾಸ್ತವವನ್ನು ಪ್ರತಿಬಿಂಬಿಸುತ್ತಿಲ್ಲ. WTO ಅಸಮರ್ಥವಾಗಿದೆ. IMF ಮತ್ತು ವಿಶ್ವ ಬ್ಯಾಂಕ್ ಪ್ರಶ್ನೆಗೆ ಸಿಲುಕಿವೆ. ತಂತ್ರಜ್ಞಾನ, ಕೃತಕ ಬುದ್ಧಿಮತ್ತೆ, ಕ್ವಾಂಟಮ್ ಕಂಪ್ಯೂಟಿಂಗ್, ಬಯೋಟೆಕ್ ಇವೆಲ್ಲವೂ ಹೊಸ ಶಕ್ತಿಯ ಕರೆನ್ಸಿ. ಹವಾಮಾನ ಬದಲಾವಣೆ ಹೊಸ ಸಂಘರ್ಷ, ಹೊಸ.
ಭಾರತದಲ್ಲಿ 25 ಮಿಲಿಯನ್ ಸರಕಾರಿ ಕಂಪ್ಯೂಟರ್ಗಳು ಮೈಕ್ರೋಸಾಫ್ಟ್ ವಿಂಡೋಸ್ ಮೇಲೆ ನಡೆಯುತ್ತಿವೆ. 500 ಮಿಲಿಯನ್ ಮೊಬೈಲ್ಗಳು ಗೂಗಲ್ ಆಂಡ್ರಾಯ್ಡ್ ಬಳಸುತ್ತಿವೆ. ಮತ್ತೊಂದು 30 ಮಿಲಿಯನ್ ಫೋನ್ಗಳು ಆಪಲ್ iOS ಮೇಲೆ ನಿಂತಿವೆ. ಆದರೆ ನಾಳೆ ಅಮೆರಿಕ ಕಂಪನಿಗಳು ಸೇವೆ ನಿಲ್ಲಿಸಿದರೆ ಡಿಜಿಟಲ್ ಪೇಮೆಂಟ್ಗಳು, ಟ್ಯಾಕ್ಸ್ ಫೈಲಿಂಗ್, ಸರ್ಕಾರದ ಆನ್ಲೈನ್ ಸೇವೆಗಳು ಎಲ್ಲವೂ ನಿಂತುಹೋಗುವ ಭೀತಿ. ಇದನ್ನು ತಪ್ಪಿಸಲು GTRI ಸೂಚನೆ ಏನು? ಸ್ವದೇಶಿ ಕ್ಲೌಡ್ ತಂತ್ರಜ್ಞಾನ ಅಭಿವೃದ್ಧಿ, ರಾಷ್ಟ್ರೀಯ ಆಪರೇಟಿಂಗ್ ಸಿಸ್ಟಮ್ ಪ್ರಾರಂಭ, ಲಿನಕ್ಸ್ ಆಧಾರಿತ ಪ್ರಯೋಗಗಳು ಸಚಿವಾಲಯಗಳಲ್ಲಿ, ಭಾರತೀಯ ಸೈಬರ್ ಸೆಕ್ಯುರಿಟಿ ಕನ್ಸರ್ವೇಟಿವ್ಸ್.
ಇದು ನಮ್ಮ ಕತೆ, ನಮ್ಮ ಸಮಯ. ಈಗ ವಿಶ್ವವು ಭಾರತವನ್ನು ಗಮನಿಸುತ್ತಿದೆ ಮತ್ತು ಭಾರತ ವಿಶ್ವವನ್ನು ಬದಲಿಸಲು ಸಿದ್ಧವಾಗಿದೆ. ಧನ್ಯವಾದಗಳು.